ನಮಸ್ಕಾರ ಫ್ರೆಂಡ್ಸ್, ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆ ಅಂದರೆ ಹದಿನೇಳನೇ ತಾರೀಕಿಂದು. ಇಲ್ಲಿ ಶ್ರೇಷ್ಠ, ಪ್ರಿಯಾ ಮತ್ತು ಇನ್ನೊಬ್ಬರು ಮೂರು ಜನನೂ ಭಾಗ್ಯ ಮತ್ತು ಆದಿರ ಫೋಟೋ ನೋಡ್ಕೊಂಡು ನಗಾಡ್ತಿರ್ತಾರೆ. ಅವಾಗ ಭಾಗ್ಯ ಬಂದ್ಬಿಟ್ಟು ನಿಂತ್ಕೊಂಡು, ಏನು ಫೋಟೋ ನೋಡಿ ನಗ್ತಾ ಇದ್ದೀರಾ ನೀವೆಲ್ಲ, ನನಗೂ ತೋರಿಸಿ ನಾನು ನಗ್ತೀನಿ ಅಂತ ಅಂದ್ಬಿಟ್ಟು ಭಾಗ್ಯ ಬರ್ತಾಳೆ. ಅವಾಗ ಶ್ರೇಷ್ಠಂಗೆಲ್ಲ ಗಾಬರಿ ಆಗ್ಬಿಡುತ್ತೆ. ಪ್ರಿಯಾ ಮತ್ತು ಅವ್ರ ಜೊತೆ ಇದ್ದವರೆಲ್ಲ ಹೆದರ್ಕೊಂಡ್ಬಿಡ್ತಾರೆ, ಭಾಗ್ಯ ಬಂದು ಕೇಳಿಸ್ಕೊಂಡು ನೋಡ್ಬಿಡ್ತಾರಲ್ಲ ಅಂತ ಹೇಳ್ಬಿಟ್ಟು. ಅವಾಗ ಶ್ರೇಷ್ಠ, ಅಯ್ಯೋ ಭಾಗ್ಯ ಅದೆಲ್ಲ ಏನಿಲ್ಲ, ಅವ್ರು ಯಾವ ಫೋಟೋ ನೋಡಿ ನೋಡ್ತಿದ್ದಾರೆ ನಗ್ತಾ ಇದ್ದಾರೆ ಗೊತ್ತಾ ಅಂತ ಹೇಳ್ಬಿಟ್ಟು ಫೋನ್ ಇಸ್ಕೊಂಡು ಬಂದು ಬೇರೆ ಫೋಟೋ ತೋರಿಸ್ಬಿಡ್ತಾಳೆ. ಅಂದರೆ ತನ್ವಿ ಮತ್ತು ಶ್ರೇಷ್ಠರ ಫೋಟೋ ತೋರಿಸ್ಬಿಡ್ತಾಳೆ. ಅವಾಗ ಅದನ್ನ ನೋಡ್ಬಿಟ್ಟು ಭಾಗ್ಯ, ನೋಡು ಭಾಗ್ಯ ಇದೇ ಫೋಟೋ ನೋಡು ಅವ್ರು ನಗ್ತಾ ಇದ್ದಿದ್ದು ಅಂತ ಅಂದ್ಬಿಟ್ಟು ಅವ್ರು ತನ್ವಿ ಮತ್ತು ಶ್ರೇಷ್ಠನ ಫೋಟೋ ತೋರಿಸಿದಾಗ ಭಾಗ್ಯಂಗೆ ಮನ್ಸಿಗೆ ತುಂಬಾ ನೋವಾಗ್ಬಿಡುತ್ತೆ. ತನ್ವಿ ಜೊತೆ ಇದ್ದಿದ್ದು. ಆವಾಗ ಬೇಜಾರು ಮಾಡ್ಕೊಂಡು ಭಾಗ್ಯ ಕಣ್ಣಲ್ಲಿ ನೀರು ಹಾಕೊಂಡು ಹೊರಟ್ಬಿಡ್ತಾರೆ. ಆವಾಗ ಪ್ರಿಯಾ ಬಂದ್ಬಿಟ್ಟು, ಮೇಡಮ್ ನಿಮ್ಮ ಮಗಳ ಜೊತೆ ನೀವು ಫೋಟೋ ನೋಡಿದ್ರೆ ಅವ್ರಿಗೆ ಯಾಕೆ ಆ ಥರ ಆಯಿತು ಅಂದಾಗ, ಗೊತ್ತಿಲ್ಲ ಪ್ರಿಯಾ ನನಗೂ ಯಾಕೆ ಭಾಗ್ಯ ಈ ಥರ ಬೇಜಾರು ಮಾಡ್ಕೊಂಡು ಹೋದ್ಲು ಅಂತ ನನಗೂ ಗೊತ್ತಿಲ್ಲ, ಮೇ ಬಿ ಏನೇ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಶ್ರೇಷ್ಠ ಗೊತ್ತಿಲ್ದಂಗೆ ನಾಟಕ ಆಡ್ಬಿಡ್ತಾಳೆ. ಪ್ರಿಯಾ ಹೌದಾ ಅಂದ್ಬಿಟ್ಟು ಅಲ್ಲಿಂದ ಹೊರಟ್ಬಿಡ್ತಾರೆ. ಇಲ್ಲಿ ಕಿಶನ್ ಹಾಸ್ಪಿಟ್ಲಲ್ಲಿ ತಲೆ ಬಗ್ಸ್ಕೊಂಡು ಬೇಜಾರಾಗಿ ಕೂತಿರ್ತಾರೆ. ಆವಾಗ ಆದಿ ಅಲ್ಲಿಗೆ ಬರ್ತಾರೆ. ಕಿಶನ್, ಪೂಜೆ ಆಗಿದ್ದಾಳೆ ಓಕೆನಾ ಅಂದಾಗ, ಹಾಂ ಅಣ್ಣ ಪರವಾಗಿಲ್ಲ, ಟ್ರೀಟ್ಮೆಂಟಿಗೆ ರೆಸ್ಪಾನ್ಸ್ ಮಾಡಿ ರೆಸ್ಪಾಂಡ್ ಮಾಡ್ತಿದ್ದಾಳಂತೆ, ಸಂಜೆ ಅಷ್ಟರಲ್ಲಿ ವಾರ್ಡ್ಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ಅಂದಾಗ, ಹೌದಾ ಸರಿ ಸೂಪರ್ ಒಳ್ಳೇದಾಯ್ತು ಬಿಡು ಅಂತ ಅಂದ್ಬಿಟ್ಟು ಆದಿ ಹೇಳ್ತಾರೆ. ಅಷ್ಟರಲ್ಲಿ ಆದಿಗೆ ಬಾಗಿನ ಕಾಲ್ ಬರುತ್ತೆ. ಅವಾಗ ಕಾಲ್ ಕಟ್ ಮಾಡ್ತಾರೆ. ಕಿಶನ್ ಏನೋ ಹೇಳಕ್ಕೆ ಬರ್ತಾನೆ, ಕಾಲ್ ಕಟ್ ಮಾಡ್ತಾರೆ ಬಾಗಿ ಆದಿ. ಅವಾಗ ಕಿಶನ್ ಮತ್ತೆ ಅಣ್ಣ ಅದು ಬಿಲ್ಲು ಅಂತ ಮತ್ತೆ ಹೇಳಕ್ಕೆ ಬರ್ತಾನೆ, ಮತ್ತೆ ಬಾಗಿನ ಕಾಲ್ ಬರುತ್ತೆ, ಮತ್ತೆ ಬಾಗಿನ ಕಾಲ್ ಕಟ್ ಮಾಡ್ತಾರೆ ಆದಿ. ಅವಾಗ ಸರಿ ಅಂದ್ಬಿಟ್ಟು ಮತ್ತೆ ಇನ್ನೊಂದು ಸತಿ ಕಾಲ್ ಬರುತ್ತೆ ಕಿಶನ್ಗೆ. ಆದಿ ಒಂದು ನಿಮಿಷ ಕಿಶನ್ ಅಂತ ಹೇಳ್ಬಿಟ್ಟು ಎದ್ದು ಹೊರಗಡೆ ಹೋಗಿ, ಭಾಗ್ಯ ಪದೇ ಪದೇ ಕಾಲ್ ಕಟ್ ಮಾಡ್ತಿದ್ದೀನಿ ಅಂದರೆ ನಾನು ಬ್ಯುಸಿ ಇದ್ದೀನಿ ಅಂತ ಅರ್ಥ ಅರ್ಥ ಆಯಿತಾ, ಮತ್ತೆ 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 ಫೋನ್ ಮಾಡಿ ಯಾಕೆ ಇರಿಟೇಟ್ ಮಾಡ್ತಾ ಇದ್ದೀರಾ ನೀವು, ನಾನಿಲ್ಲಿ ಮೀಟಿಂಗಲ್ಲಿದ್ದೀನಿ, ನೀವು ಪದೇ ಪದೇ ಕಾಲ್ ಮಾಡಿ ಇರಿಟೇಟ್ ಮಾಡಬೇಡಿ, ಫೋನ್ ಕಟ್ ಮಾಡಿ ಇವಾಗ ಅಂದ. ಅಲ್ಲ ಆದಿಯವರೇ, ನನ್ನಿಂದ ಏನು ತಪ್ಪಾಗಿದೆ, ಯಾಕೆ ಈ ಥರ ನೀವು ಮಾತಾಡ್ತಿದ್ದೀರಾ, ಮೊದಲೆಲ್ಲ ನೀವು ಈ ಥರ ಇರಲಿಲ್ಲ, ಎಷ್ಟು ಚೆನ್ನಾಗಿ ನನ್ನ ಜೊತೆ ಮಾತಾಡ್ತಿದ್ದೀರಾ, ಇವಾಗ ಏನಾಗಿದೆ ಅಂದಾಗ, ಅದು ಆಗಲ್ಲ ಭಾಗ್ಯ, ಆ ಥರ ಎಲ್ಲ ಏನೂ ಆಗಿಲ್ಲ, ನನಗೇನೋ ಟೆನ್ಷನ್ ಇದೆ ಅದರಿಂದ ಅಷ್ಟೇನೆ, ನಾನಿವಾಗ ಮೀಟಿಂಗಲ್ಲಿದ್ದೀನಿ, ನಾನೇನು ಮಾತಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡೇ ಬಿಡ್ತಾರೆ ಆದಿ. ಭಾಗ್ಯ ಯಾಕೆ ಇವ್ರು ಈ ಥರ ಮಾಡ್ತಿದ್ದಾರೆ, ನನ್ನಿಂದ ಏನಾದ್ರು ತಪ್ಪಾಗಿದೆಯಾ, ನನ್ನಿಂದ ಏನಾದ್ರು ತಪ್ಪಾಗಿದ್ದರೆ ಅವ್ರ ಹತ್ರ ಕ್ಷಮೆ ಕೇಳೋಣ ಅಂತಂದರೆ ಅವ್ರು ಫೋನ್ ರಿಸೀವ್ ಮಾಡಿ ಮಾತಾಡಲ್ವಲ್ಲ, ಮತ್ತು ಭಾಗ್ಯ ಸಂಜೆ ಮೀಟ್ ಮಾಡೋಕ್ಕಾಗತ್ತಾ ಅಂತ ಕೇಳ್ತಾಳೆ ಆದಿನ. ಆವಾಗ ಆದಿ ಇಲ್ಲ ಆಗಲ್ಲ, ನಾನು ಬ್ಯುಸಿ ಇದ್ದೀನಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿಬಿಟ್ಟಿರ್ತಾರೆ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಭಾಗ್ಯ ಯಾಕೆ ಈ ಥರ ಎಲ್ಲ ಅವಾಯ್ಡ್ ಮಾಡ್ತಿದ್ದಾರೆ, ನನ್ನಿಂದ ಏನು ತಪ್ಪಾಗಿದೆ, ನಾನೇನಾರು ಅಂದಿದ್ದೀನಿ ಅವ್ರನ್ನ, ನಾನೇನು ಮಾತಾಡಿಲ್ವಲ್ಲ, ಏನು ಅಂತ ಹೇಳಿದ್ರೆ ತಾನೇ ನನಗೂ ಅರ್ಥ ಆಗೋದು, ಅರ್ಥ ಆಗ್ದಲ್ಲ ಇವ್ರು ಈ ಥರ ಎಲ್ಲ ಮಾಡಿದ್ರೆ ನಾನೇನು ತಿಳ್ಕೊಬೇಕು ಅಂತ ಭಾಗ್ಯ ಹತ್ಕೊಂಡು ಕೂತ್ಕೊತಾಳೆ. ಸರಿ ಇವರು ಭಾಗ್ಯಂಗೆ ರೇಗಿರೋದನ್ನ ಇಲ್ಲಿ ಕುಸುಮ ನೋಡ್ಬಿಡ್ತಾರೆ. ಕುಸುಮ ನೋಡ್ಬಿಟ್ಟು ಹತ್ರ ಬಂದು, ಫ್ರೆಂಡು ಯಾಕೆ ಏನಾಯಿತು ಭಾಗ್ಯಂಗೆ ನಿನ್ಗೆ ಜಗಳನ ಅಂತಾರೆ. ಆ ಥರ ಎಲ್ಲ ಏನಿಲ್ಲ ಗೆಳತಿ, ಜಗಳ ಎಲ್ಲ ಏನಿಲ್ಲ ಅಂತಂದಾಗ, ಮತ್ತು ಯಾಕೆ ನೀನು ಭಾಗ್ಯನ ಫೋನ್ ಮಾಡಿದ್ರೆ ಆ ಥರ ಬೈದ್ಬಿಟ್ಟಲ್ಲ ಭಾಗ್ಯನ ಯಾಕೆ ಅಂದಾಗ, ಅಯ್ಯೋ ಆ ಗೆಳತಿ ಆ ಥರ ಎಲ್ಲ ಏನಿಲ್ಲ, ನನಗೆ ಆಫೀಸ್ದು ಸಾವಿರಾರು ಟೆನ್ಷನ್ ಇರುತ್ತೆ ಅದರಿಂದ ಅಷ್ಟೇನೆ, ಆ ಥರ ಎಲ್ಲ ಏನು ಗಲಾಟೆ ಎಲ್ಲ ಏನಿಲ್ಲ, ಜಗಳ ಎಲ್ಲ ಏನಿಲ್ಲ, ಭಾಗ್ಯಂಗೆ ಯಾಕೆ ನಾನು ತೊಂದರೆ ಕೊಡಲಿ, ಆ ಥರ ಎಲ್ಲ ಏನಿಲ್ಲ ಅಂದ್ಬಿಟ್ಟು ಮನಸ್ಸಲ್ಲಿ ಶ್ರೇಷ್ಠ ನೀವು ಭಾಗ್ಯನ ಜೊತೆ ಇರೋದನ್ನ ಸುಮ್ಮ ಸುಮ್ಮನೆ ಎಲ್ಲರೂ ತಪ್ಪಾಗಿ ತಿಳ್ಕೊತಿದ್ದಾರೆ, ಬೆಟರ್ ನೀವು ಭಾಗ್ಯನಿಂದ ದೂರ ಇದ್ದರೆ ಒಳ್ಳೇದಲ್ವಾ, ಭಾಗ್ಯನ ಹೆಸ್ರು ಹಾಳಾಗಬಾರ್ದು ಅಂತ ಈ ಥರ ಬ ಆದಿನ ಮನಸ್ಸನ್ನ ಕೆಡಿಸಿರ್ತಾಳೆ ಶ್ರೇಷ್ಠ. ಅದನ್ನ ನೆನೆಸ್ಕೊಂಡು ಆ ಥರ ಎಲ್ಲ ಏನಿಲ್ಲ ಗೆಳತಿ, ನಾನು ಬೇರೆ ಕೆಲಸದಲ್ಲಿ ಇರ್ತೀನಲ್ಲ ಅದರಿಂದ ಅಷ್ಟೇನೆ, ಭಾಗ್ಯನ್ಗೆ ಯಾಕೆ ನಾನು ಆ ಥರ ಎಲ್ಲ ಅವಾಯ್ಡ್ ಮಾಡಲಿ, ಆ ಥರ ಎಲ್ಲ ಏನಿಲ್ಲ, ಭಾಗ್ಯಂಗೆ ನನಗೆ ಏನೂ ಜಗಳ ಇಲ್ಲ ಅಂತ ಹೇಳ್ಬಿಟ್ಟು ಆದಿ ಹೇಳ್ತಾರೆ. ಸರಿ ಫ್ರೆಂಡು ಆಯಿತು ಅಂದ್ಬಿಟ್ಟು ಕುಸುಮಾರ್ ಅಂತಾರೆ. ಅವಾಗ ಅದೇ ಸಮಯ ಅವಾಗ ಇಲ್ಲಿ ಈ ಕಡೆ ಏನಾಗುತ್ತೆ, ಹಾಸ್ಪಿಟ್ಲಲ್ಲಿ ತನ್ವಿ ಶ್ರೇಷ್ಠ ಆಫೀಸಲ್ಲಿ ಏನೋ ಕೆಲಸ ಮಾಡ್ತಿರ್ತಾಳೆ. ಶ್ರೇಷ್ಠಂಗೆ ಆಫೀಸಿಗೆ ತನ್ವಿ ಕಾಲ್ ಮಾಡ್ತಾಳೆ. ಅವಾಗ ಶ್ರೇಷ್ಠ ಫೋನ್ ಕಟ್ ಮಾಡ್ತಾಳೆ. ಮತ್ತೆ ತನ್ವಿ ಹಾಸ್ಪಿಟ್ಲಿಂದನೇ ಶ್ರೇಷ್ಠಂಗೆ ಕಾಲ್ ಮಾಡ್ತಾಳೆ. ಅಯ್ಯೋ ಇವಳು ಪದೇ ಪದೇ ಫೋನ್ ಮಾಡಿ ಇರಿಟೇಟ್ ಮಾಡ್ತಿದ್ದಾಳೆ, ಇಡಿಯಟ್ ಅಂತ ಹೇಳ್ಬಿಟ್ಟು ಮತ್ತೆ ಫೋನ್ ರಿಸೀವ್ ಮಾಡಿ, ಹಾಂ ಹೇಳು ತನ್ವಿ ಪುಟ್ಟ, ನಾನು ಇಲ್ಲಿ ಹಾಸ್ಪಿಟ್ಲಲ್ಲಿದ್ದೀನಿ, ಅದರಿಂದ ಫೋನ್ ರಿಸೀವ್ ಮಾಡೋಕ್ಕಾಯ್ತಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಹಾಸ್ಪಿಟ್ಲಲ್ಲಿದ್ದೀರಾ ಅಂತ ತನ್ವಿ ಕೇಳ್ತಾಳೆ. ಹೌದು ಪುಟ್ಟ ಹಾಸ್ಪಿಟ್ಲಲ್ಲಿದ್ದೀನಿ, I C you ward ಮುಂದೆನೇ ಇದ್ದೀನಿ ಅಂತಂದಾಗ ಹೌದಾ ಅಂತ ಅಂದ್ಬಿಟ್ಟು ತನ್ವಿ ಹೋಗಿ ಬಗ್ ನೋಡ್ತಾಳೆ. I C you ward ಮುಂದೆ ಯಾರೂ ಇರಲ್ಲ. ಆಮೇಲೆ ಆಂಟಿ ಅಲ್ಲಿ ಯಾರ್ಯಾರು ಇದ್ದಾರೆ ಅಂತ ಅಂದ್ಬಿಟ್ಟು ತನ್ವಿ ಕೇಳ್ತಾಳೆ. ಅಲ್ಲಿ ನಿಮ್ಮ ತಾತ, ಸುನಂದ ಆಂಟಿ, ಕುಸುಮ ಆಂಟಿ ಎಲ್ಲರೂ ಇದ್ದಾರೆ, ಆದರೆ ಭಾಗ್ಯ ಮಾತ್ರ ಇಲ್ಲ. ಅವಳಿಗೆ ತಂಗಿಗಿನ ಹೆಚ್ಚಾಗಿ ಕೆಲಸ ಕೆಲಸ ಕೆಲಸನೇ ಮುಖ್ಯ ಆಗ್ಬಿಟ್ಟೈತೆ. ತಂಗಿಗೆ ಏನಾದರೂ ಪರವಾಗಿಲ್ಲ, ಅವಳ ಕೆಲಸ ಮುಖ್ಯ. ಅಟ್ಲೀಸ್ಟು ತಂಗಿಗೆ ಈ ಥರ ಆಗಿದೆ ಅಂತ ಒಂದು ಸ್ವಲ್ಪ ಕರುಣೆ ಬೇಡವಾ, ಹಾಸ್ಪಿಟ್ಲಿಗೆ ಬರಬೇಕು ಅನ್ನೋದು. ಅವಳು ಮಾತ್ರ ಇಲ್ಲ, ಬಾಕಿಯವರೆಲ್ಲರೂ ಇದ್ದಾರೆ ತನ್ವಿ ಅಂದಾಗ ಹೌದಾ ಅಂತ ಅಂದ್ಬಿಟ್ಟು ತನ್ವಿ ಆ ಕಡೆ ಹೋಗಿ ಮುಖ ನೋಡ್ತಾಳೆ. ಆದರೆ ಅಲ್ಲಿ I C ward ಮುಂದೆ ಯಾರೂ ಇರಲ್ಲ, ಒಬ್ಬರು ಜನನೂ ಇರಲ್ಲ. ಅವಾಗ ಹೌದಾ ಆಂಟಿ ಅಂದಾಗ ಹಾಂ ತನ್ವಿ ಅಂತ ಅಂದ್ಬಿಟ್ಟು, ತನ್ವಿ ಒಂದು ನಿಮಿಷ ಇರು ಡಾಕ್ಟ್ರು ಬಂದರು ಅಂತ ಸುಳ್ಳು ಹೇಳ್ಬಿಟ್ಟು, ಹಾಂ ಡಾಕ್ಟರ್ ಹೇಳಿ ನನ್ನ ತಂಗಿ ಪೂಜಾ ಹೇಗಿದ್ದಾಳೆ ಅಂದಾಗ, ಹಾಂ ಎಷ್ಟೇ ಖರ್ಚಾದರೂ ಪರವಾಗಿಲ್ಲ ಡಾಕ್ಟರ್, ನಾನು ಪೇ ಮಾಡ್ತೀನಿ, ನನ್ನ ತಂಗಿ ಪೂಜಾ ಹುಷಾರಾಗಬೇಕು ಅಷ್ಟೇ, ನನಗೆ ಇನ್ನೇನೂ ಇಲ್ಲ, ಅವಳು ಬೇಗ ಹುಷಾರಾಗಲಿ, ದುಡ್ಡು ಎಷ್ಟು ಖರ್ಚಾದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಶ್ರೇಷ್ಠ ನಾಟಕ ಆಡೋ ಥರ ಸುಳ್ಳು ಹೇಳ್ತಾ ಇರ್ತಾಳೆ ತನ್ವಿ ಕೇಳಿಸ್ಕೊಳ್ಳಿ ಅಂತ. ತನ್ವಿ ಮತ್ತೆ ಹೋಗಿ ಬಗ್ಗೆ ನೋಡ್ತಾಳೆ, ಡಾಕ್ಟ್ರೂ ಬಂದಿರಲ್ಲ, ಯಾರೂ ಬಂದಿರಲ್ಲ. ಅವಾಗ ತನ್ವಿ, ಈ ಶ್ರೇಷ್ಠ ಆಂಟಿ ಯಾಕೆ ಇಷ್ಟೊಂದು ಸುಳ್ಳು ಹೇಳ್ತಾ ಇದ್ದಾರಲ್ಲ, ಹಾಸ್ಪಿಟ್ಲಿಗೆ ಬಂದಿಲ್ಲ, ಹಾಸ್ಪಿಟಲ್ ಇದ್ದೀನಿ ಹಾಗೆ ಹೀಗೆ ಡಾಕ್ಟ್ರು ಬಂದರು ಅಂತೆಲ್ಲ ಸುಳ್ಳು ಹೇಳ್ತಿದ್ದಾರಲ್ಲ, ಯಾಕೆ ಈ ಥರ ಸುಳ್ಳು ಹೇಳ್ತಾ ಇದ್ದಾರೆ ಇವರು ನನ್ನ ಹತ್ರನೇ, ಅಮ್ಮನ ಬಗ್ಗೆ ಬೇರೆ ಈ ಥರ ಎಲ್ಲ ಮಾತಾಡ್ತಿದ್ದಾರಲ್ಲ, ಈ ಆಂಟಿ ಏನಕ್ಕೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ನಾನು ಪತ್ತೆ ಹಚ್ಚಲೇಬೇಕು ಅಂತ ಹೇಳ್ಬಿಟ್ಟು ತನ್ವಿ ಅನ್ಕೊಂತಾಳೆ. ಅವಾಗ ಹಾಂ ತನ್ವಿ ಪುಟ್ಟ ಅಲ್ಲಿ ಡಾಕ್ಟ್ರು ಬಂದಿದ್ದರು, ಬಿಲ್ ಪೇ ಮಾಡಿದರು, ಅದಕ್ಕೆ ಆಯಿತು ಎಷ್ಟೇ ದುಡ್ಡು ಖರ್ಚಾದ್ರು ಪರವಾಗಿಲ್ಲ ನಾನು ಪೇ ಮಾಡ್ತೀನಿ, ನನ್ನ ತಂಗಿನ ಬೇಗ ಹುಷಾರು ಮಾಡಿ ಅಂತ ಕೇಳ್ತಾ ಇದ್ದೆ ಪುಟ್ಟ ಅಂದಾಗ ಹೌದಾ ಅಂತ ತನ್ವಿ ಕೇಳ್ತಾಳೆ. ಹ್ಞೂ ತನ್ವಿ ಪುಟ್ಟ ಏನಿಲ್ಲ ಬಿಡು, ನಾನಿಲ್ಲಿ ಹಾಸ್ಪಿಟ್ಲಿಂದ ಮುಗಿಸ್ಕೊಂಡು ಮನೆಗೆ ಬರ್ತೀನಿ, ಸರಿ ಇವಾಗ ನನ್ನ ಕೆಲಸ ಇದೆ, ಫೋನ್ ಇಡಲಾ ಅಂತ ಅಂದ್ಬಿಟ್ಟು ಫೋನ್ ಕಟ್ ಮಾಡ್ತಾಳೆ. ತನ್ವಿ ಆಂಟಿ ಹಾಸ್ಪಿಟ್ಲಿಗೆ ಬಂದಿಲ್ಲ, ಈ ಥರ ಯಾಕೆ ಸುಳ್ಳು ಹೇಳ್ತಿದ್ದಾಳೆ ಹೇಳ್ತಿದ್ದಾರೆ, ಅಮ್ಮನ ಬಗ್ಗೆನೂ ಸುಳ್ಳು ಹೇಳ್ತಿದ್ದಾರೆ, ಅಜ್ಜಿ ತಾತ ಇದ್ದಾರೆ ಅಂತ ಸುಳ್ಳು ಹೇಳ್ತಿದ್ದಾರೆ, ಅಲ್ಲ ಯಾರು ನೋಡಿದ್ರೆ I C ward ಮುಂದೆ ಯಾರೂ ಇಲ್ಲ, ಯಾಕೆ ಈ ಥರ ಮಾಡ್ತಿದ್ದಾರೆ, ನಾನು ಕಂಡುಹಿಡಿಯಲೇಬೇಕು ಅಂತ ತನ್ವಿ ಅನ್ಕೋತಿರ್ತಾಳೆ. ಇಲ್ಲಿ ಈ ಕಡೆ ಶ್ರೇಷ್ಠ, ನಿನ್ನ ಮೇಲೆ ಯಾವ ಪ್ರೀತಿನೂ ಇಲ್ಲ, ಮಣ್ಣೂ ಇಲ್ಲ, ನಿನ್ನ ಮೇಲೆ ನನಗೆ ಎಂಥದೇ ಪ್ರೀತಿ, ಪ್ರೀತಿ ಇರೋ ಥರ ನಾಟಕ ಆಡ್ತಿದ್ದೀನಿ, ನಿನ್ನೂ ನಿಮ್ಮ ಅಮ್ಮನ ಮುಂದೆ ಹುಳಿ ಹಿಂಡಿದ್ದೀನಿ, ಈಗ ನಿಮ್ಮಿಬ್ಬರೂ ದೂರ ಮಾಡಬೇಕು ಅನ್ನೋದೇ ನನ್ನ ಕಾನ್ಸೆಪ್ಟ್ ಇರೋದು, ಹೇಗಾದ್ರು ಮಾಡಿ ನಿಮ್ಮಿಬ್ಬರನ್ನು ದೂರ ಮಾಡೇ ಮಾಡ್ತೀನಿ, ನಾನು ಬಿಡಲ್ಲ, ಇದನ್ನೇ ನಾನು ಒಳ್ಳೇದಾಗಿ ಕ್ಯಾಚ್ ಮಾಡ್ಕೊತೀನಿ ಅಂತ ಶ್ರೇಷ್ಠ ಅನ್ಕೊಂತಿರ್ತಾಳೆ. ನಿಮ್ಮಪ್ಪ ಹೋಗಲಿ ಯು ಎಸ್ಗೆ, ಆಮೇಲೆ ಇದೆ ನೋಡಿ, ನಿಮ್ಮಪ್ಪ ಯು ಎಸ್ಗೆ ಹೋದ್ಮೇಲೆ ಇದೆ ನೋಡು ನಿನಗೆ ನರ್ಕ ನರ್ಕ ತೋರಿಸ್ಬಿಡ್ತೀನಿ, ಯಾವ ಥರ ಮಾಡ್ತೀನಿ ನೋಡಿ ನಿನಗೆ ಅಂತ ಅಂದ್ಬಿಟ್ಟು ತನ್ವಿಗೆ ಯಾವ ರೀ ತನ್ವಿ ಹತ್ರ ಯಾವ ಥರ ನಡ್ಕೋಬೇಕು ಅಂತ ಶ್ರೇಷ್ಠ ಅಂದ್ಕೊಂಡು.
ಕೂತಿರ್ತಾಳೆ. ಅದೇ ಸತಿ ತಾಂಡವ್ ಕಾಲ್ ಬರುತ್ತೆ ಶ್ರೇಷ್ಠಂಗೆ. ಹಾಂ ತಾಂಡವ್, ಹುಷಾರಾಗಿ ರೀಚ್ ಆದ್ಯಾ, ಆಲ್ the best, ಹುಷಾರಾಗಿ ಹೋಗ್ಬಾ, ಮೀಟಿಂಗ್ ಚೆನ್ನಾಗಿ ಅಟೆಂಡ್ ಮಾಡು ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾಳೆ ಶ್ರೇಷ್ಠ. ಸರಿ, ಈ ಕಡೆ ಏನಾಗುತ್ತೆ, ಆದಿ ಕುಸುಮ ಮಾತಾಡ್ತಿರ್ತಾರೆ. ಅಷ್ಟೇ ಟೈಮ್ಗೆ ತನ್ವಿ ಮತ್ತು ಸುನಂದ ಇಬ್ಬರು ಬರ್ತಾರೆ. ಬಂದಿದ ತಕ್ಷಣ, ಆಯ್ ತನ್ವಿ ಯಾವಾಗ ಬಂದೆ ಅಂತ ತಾ ಆದಿ ಕೇಳ್ತಾರೆ. ಹಾಂ ಅಂಕಲ್ ಆವಾಗಲೇ ಬಂದೆ ಅಂತ ಅಂದ್ಬಿಟ್ಟು ತನ್ವಿ ಹೇಳ್ತಾಳೆ. ಅಪ್ಪ ಬರಲಿಲ್ವಾ ಅಂತ ಅಂದ್ಬಿಟ್ಟು ಆದಿ ಕೇಳ್ತಾರೆ. ಅವಾಗ ತನ್ ತನ್ವಿ ಏನು ಮಾತಾಡಲ್ಲ. ಅಷ್ಟೇ ಸುನಂದ, ಅಯ್ಯೋ ಅವಳಿಗೆ ಅವಳು ಚಿಕ್ಕಿ ನೋಡಬೇಕು ಅನ್ಸುತ್ತೆ, ಬ ಅನಿಸಿದೆ ಬಂದ್ಬಿಟ್ಟಿದ್ದಾಳೆ, ಅವ್ರ ಅಪ್ಪನ ಜೊತೆ ಏನು ಬಂದಿಲ್ಲ, ಅವಳೊಬ್ಬಳೇ ಬಂದಿದ್ದಾಳೆ ಅಂದಾಗ, ಹೌದಾ ಸೂಪರ್ ಅಂತ ಅಂದ್ಬಿಟ್ಟು ಅಂತಾರೆ. ಸರಿ ತನ್ವಿ ಹೊರಟಿಯಾ ಅಂದಾಗ, ಹ್ಞೂ ಅಂಕಲ್ ಅಂತಾಳೆ. ಸರಿ ಆಯಿತು ನಾನೇ ಡ್ರಾಪ್ ಮಾಡ್ತೀನಿ ಬಾ ಅಂದಾಗ, ಇಲ್ಲ ಇಲ್ಲ ಅಂಕಲ್ ನಾನೇ ಹೋಗ್ತೀನಿ ಅಂತ ಅಂದ್ಬಿಟ್ಟು ತನ್ವಿ ಹೇಳ್ತಾಳೆ. ಅವಾಗ ಕುಸುಮ, ಬೇಡ ಬಿಡು ಫ್ರೆಂಡು, ಬಂದಿರೋಳಿಗೆ ಹೋಗೋದು ಗೊತ್ತಲ್ವ, ಅವಳು ಹೋಗ್ತಾಳೆ ಬಿಡು ಫ್ರೆಂಡು ಅಂತ ಕುಸುಮ ಹೇಳ್ತಾರೆ. ನೋ ನೋ ಗೆಳತಿ, ಆ ಥರ ಎಲ್ಲ ಆಗುತ್ತೆ, ಆಟೋದಲ್ಲೆಲ್ಲ ಅವಳು ಹೋಗೋದು ಬೇಡ, ನಾನೇ ಕರ್ಕೊಂಡೋಗಿ ಡ್ರಾಪ್ ಮಾಡ್ತೀನಿ ಸೇಫಾಗಿ ಅಂತ ಆದಿ ಹೇಳ್ತಾರೆ. ಅವಾಗ ಸುನಂದ, ಬೇಡ ಬಿಡಿ ಅದೇವರೇ ಅವಳು ಹೋಗ್ತಾಳೆ ಅಂದಾಗ, ಇಲ್ಲ ಇಲ್ಲ ನಾನು ಕರ್ಕೊಂಡು ಹೋಗ್ತೀನಿ ಬಾ ತನ್ವಿ, ನಿನ್ನನ್ನು ಡ್ರಾಪ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಆದಿ ಹೇಳ್ತಾರೆ. ಅವಾಗ ಅವಳು ತನ್ ತನ್ವಿ, ಅಯ್ಯೋ ನಾನು ತಾಂಡವ್ ಮಗಳು, ಪಪ್ಪನ ಬಗ್ಗೆ ಇವ್ರಿಗೆ ಗೊತ್ತಾಗ್ಬಿಟ್ರೆ ಅಮ್ಮ ಬೇಡ ಹೇಳ್ಬಾರ್ದು ಅಂತ ಹೇಳಿದಾಳೆ, ಅಮ್ಮ ತುಂಬಾ ಬೇಜಾರು ಮಾಡ್ಕೋತಾಳೆ, ಏನಪ್ಪ ಮಾಡೋದು ಇವಾಗ ಅಂತ ಅಂದ್ಬಿಟ್ಟು ಅನ್ಕೊತಿರ್ತಾಳೆ. ಅವಾಗ ತನ್ವಿ ಏನು ಯೋಚನೆ ಮಾಡ್ತಿದ್ದೀಯಾ ಬಾ ಅಂತ ಅಂದ್ಬಿಟ್ಟು ಆದಿ ಕೇಳ್ತಾರೆ. ಇವಾಗ ಮನೇಲಿ ಸಮಸ್ಯೆಗಳು ತುಂಬಾ ಇದೆ, ನೀನು ಒಬ್ಬಳೇ ಹೋಗೋದು ಸೇಫ್ ಅಲ್ಲ, ನಾನೇ ಸೇಫಾಗಿ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಆದಿ ಹೇಳ್ತಾರೆ. ತನ್ವಿ ಏನು ಮಾತಾಡೋಕ್ಕಾಗ್ದಲ್ಲೇ ಸುನಂದ ಮತ್ತು ಕುಸುಮ ಮಕ್ಕಳು ನೋಡ್ಕೊಂಡು ಆದಿ ಜೊತೆ ಹೊರಡ್ತಾಳೆ. ಹೋಗ್ತಾ ಹೋಗ್ತಾ ಆದಿ, ತನ್ವಿ ಕಾಲೇಜ್ ಹೇಗಿದೆ ಅಂತ ಕೇಳ್ತಾರೆ. ತುಂಬ ಚೆನ್ನಾಗಿದೆ ಅಂಕಲ್ ಅಂತ ತನ್ವಿ ಹೇಳ್ತಾಳೆ. ನೋಡು ತನ್ವಿ, ನಿಮ್ಮಮ್ಮ ನಿನ್ನನ್ನು ತುಂಬಾ ಪ್ರೀತಿಸ್ತಾರೆ, ಇನ್ಫ್ಯಾಕ್ಟ್ ನಿಮ್ಮಮ್ಮ ನಿಮ್ಮ ಅಜ್ಜಿ ನೀನು ಹೋದ್ಮೇಲೆ ತುಂಬಾ ಬೇಜಾರಾಗಿದ್ದಾರೆ, ಭಾಗ್ಯವರಂತೂ ಆಫೀಸಲ್ಲಿ ಕೂಡ ನಿನ್ನ ನೆನೆಸ್ಕೊಂಡು ತುಂಬಾ ಅಳ್ತಿರ್ತಾರೆ, ಭಾಗ್ಯವ್ರು ನಿನ್ನನ್ನು ತುಂಬ ಮಿಸ್ ಮಾಡ್ಕೋತಿದ್ದಾರೆ ತನ್ವಿ, ತನ್ಮಯ್ ಅಂತಲೂ ಕೂಡ ಅಷ್ಟೇನೆ ಅಕ್ಕನ ತುಂಬಾ ಮಿಸ್ ಮಾಡ್ಕೋತೀನಿ ಅಂದ್ಬಿಟ್ಟು ಈ ನಡುವೆ ಅವ್ನು ಬಾಕ್ಸಿಂಗಲ್ಲೂ ಕಾನ್ಸಂಟ್ರೇಷನ್ ಮಾಡ್ತಾಯಿಲ್ಲ, ಯಾವಾಗಲೂ ಡಲ್ಲಾಗೇ ಇರ್ತಾನೆ ಅಂದಾಗ, ಹ್ಞೂ ಅಂಕಲ್ ನನಗೂ ಕಾಲ್ ಮಾಡಿ ಅಳ್ತಾ ಇದ್ದ ತನ್ಮಯ್ ಅಂತ ಅಂದ್ಬಿಟ್ಟು ಆ ತನ್ವಿ ಹೇಳ್ತಾಳೆ. ಹೌದು ತನ್ವಿ, ತನ್ವಿ ನಿನಗೊಂದು ವಿಷಯ ಹೇಳ್ತೀನಿ ಬೇಜಾರು ಮಾಡ್ಕೋಬೇಡ ಅಂದಾಗ, ಹಾಂ ಹೇಳಿ ಅಂಕಲ್ ಅಂತಾಳೆ. ಏನಿಲ್ಲ ತನ್ವಿ, ಭಾಗ್ಯನಷ್ಟು ನಿನ್ನಷ್ಟು ಪ್ರೀತಿ ಮಾಡೋರು, ಕಾಳಜಿ ಮಾಡೋರು, ಕೇರ್ ಮಾಡೋರು ಪ್ರಪಂಚದಲ್ಲಿ ಯಾರೂ ಇಲ್ಲ, ನಿಮ್ಮಮ್ಮ ನಿನ್ನನ್ನು ತುಂಬಾ ಮಿಸ್ ಮಾಡ್ಕೋತಿದ್ದಾರೆ, ತುಂಬಾ ಪ್ರೀತಿ ಮಾಡ್ತಾರೆ ಅಂತ ಆದಿ ಹೇಳ್ತಾರೆ. ಅವಾಗ ತನ್ವಿ ಏನು ಮಾತಾಡೋಕ್ಕಾಗ್ದಲೆ ಹ್ಞೂ ಅಂಕಲ್ ಅಂತ ಅಂದ್ಬಿಟ್ಟು ಅವಾಗ ಮನಸ್ಸಲ್ಲಿ, ಅಯ್ಯೋ ನಮ್ಮ ಪಪ್ಪ ಯಾರು ಅಂತ ಇವ್ರಿಗೆ ಗೊತ್ತಾಗೋದು ಬೇಡ, ಇವಾಗ ತಾನೇ ಅಮ್ಮ ಅಜ್ಜಿ ನನ್ನ ಮೇಲೆ ಕೋಪ ಮರೆತು ಮಾತಾಡಿಸ್ತಾ ಇದ್ದಾರೆ, ಇವಾಗ ಪಪ್ಪನ ಮನೆ ತೋರಿಸ್ಬಿಟ್ರೆ ಪಪ್ಪ ಇವ್ರಂತ ಗೊತ್ತಾದರೆ ಬೇಜಾರು ಮಾಡ್ಕೋತಾರೆ, ಅಂಕಲ್ ಇಮೋಷನಲ್ ಬೇರೆ, ನನ್ನನ್ನು ಈ ಥರ ಎಲ್ಲ ಸಿಕ್ಕಾಕ್ಸ್ತಿದ್ದಾರೆ, ಮತ್ತು ಇದ್ರಲ್ಲಿ ನಾನು ಯಾವ್ದಾನ ತಾಂಡವ್ ಮನೆ ಮಗಳು ಅಂತ ಗೊತ್ತಾಗ್ಬಿಟ್ರೆ ತುಂಬಾ ಕಷ್ಟ ಆಗುತ್ತೆ, ಯಾವ್ದಾನ ದೂರದಲ್ಲಿ ಮನೆ ನೋಡಿಸ್ಬಿಟ್ಟು ಅಲ್ಲಿ ಇಳ್ಕೊಂಬಿಡ್ಬೇಕು, ಅಲ್ಲೇ ಸೇಫು ನನಗೆ ಅಂತ ಅಂದ್ಬಿಟ್ಟು ತನ್ವಿ ಅನ್ಕೊತಿರ್ತಾಳೆ. ಅಂಕಲ್ ಇಲ್ಲೇ ಹೋಗಿ ಲೆಫ್ಟಿಗೆ ಬನ್ನಿ ರೈಟಿಗೆ ಬನ್ನಿ ಅಂತ ಅಡ್ರೆಸ್ ಹೇಳ್ತಾ ಇರ್ತಾಳೆ. ಅವಾಗ ಮನಸ್ಸಲ್ಲಿ ಯಾಕೆ ತನ್ವಿ ಸೈಲೆಂಟಾಗಿದೆಯಾ ಅಂತ ಆದಿ ಕೇಳ್ತಾರೆ. ಏನಿಲ್ಲ ಅಂಕಲ್, ರೂಟ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಿದ್ದೆ ಅಂತ ತನ್ವಿ ಹೇಳ್ತಾಳೆ. ಆಮೇಲೆ ಸರಿ ಅಂದ್ಬಿಟ್ಟು ಯಾವುದೋ ಮನೆ ತೋರಿಸ್ಕೊಂಡು ತೋರಿಸ್ಕೊಂಡು ಆ ಕಡೆ ಈ ಕಡೆ ರೋಡ್ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ತೊಗೊಂಡೋಗಿ ಕಾಲ್ ಬರುತ್ತೆ ಪಪ್ಪ ಅಂತ ತನ್ವಿಗೆ, ಕಟ್ ಮಾಡ್ತಾಳೆ. ಅವಾಗ ಯಾಕೆ ತನ್ವಿ ಪಪ್ಪನ ಕಾಲ್ ಬರ್ತಾಯಿದೆ ಮಾತಾಡೋದಾಗ, ಹಾಗೇನಿಲ್ಲ ಅಂಕಲ್ ಈಗೇನು ಮನೆಗೆ ಹೋಗ್ತೀನಲ್ಲ ಅಲ್ಲೇ ಮಾತಾಡ್ತೀನಿ ಅಂತ ತನ್ವಿ ಹೇಳ್ತಾಳೆ. ಮತ್ತೆ ಕಾಲ್ ಬರುತ್ತೆ, ಮತ್ತೆ ಕಟ್ ಮಾಡ್ತಾಳೆ ತಾಂಡವ್ದು. ಆವಾಗ ಸರಿ ಅಂತ ಹೇಳ್ಬಿಟ್ಟು, ಈ ಏರಿಯಾ ನನಗೆ ಗೊತ್ತಿದೆ ತನ್ವಿ, ನಾನು ಒಂದು ಸತಿ ಬಂದಿದ್ದೀನಿ, ಇನ್ಫ್ಯಾಕ್ಟ್ ನನ್ನ ಬ್ರದರ್ ತಾಂಡವ್ ಮನೆ ಇಲ್ಲೇ ಇರೋದು ಕರೆಕ್ಟು, ಅವಾಗ ಬಂದಿದೆ ಅಂತ ಹೇಳ್ಬಿಟ್ಟು ಆದಿ ಹೇಳ್ತಾರೆ. ಅವಾಗ ಶಾಕ್ ಆಗುತ್ತೆ ತನ್ವಿ, ಅವಳೇನು ಮಾತಾಡಲ್ಲ. ಅವಾಗ ಅಂಕಲ್ ಇಲ್ಲೇ ಇಳಿಸ್ಬಿಡಿ ಅಂತ ಯಾವುದೋ ಮನೆ ಮುಂದೆ ಇಳ್ಕೊಂಬಿಟ್ರೆ ಬೆಸ್ಟ್ ಅಂತ ಒಂದು ಮನೆ ಮುಂದೆ ಇಳ್ಕೊಂಬಿಡ್ತಾಳೆ. ಅವಾಗ ಓಕೆ ತನ್ವಿ, ನಾನು ಅಲ್ಲಿವರೆಗೂ ಬಿಡ್ತಾ ಇದ್ದೇನೆ. ನೋ ಅಂಕಲ್ ಬೇಡ, ಅಲ್ಲಿ ಕಾರ್ ಟರ್ನ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ತನ್ವಿ ಹೇಳ್ತಾಳೆ. ಓಕೆ ತನ್ವಿ, ನಾನು ಇನ್ನೊಂದು ದಿವಸ ತನ್ಮಯ್ ಕರ್ಕೊಂಡು ಬರ್ತೀನಿ ಅಂದಾಗ ಓಕೆ ಅಂಕಲ್ ಬಾಯ್ ಅಂಕಲ್ ಅಂತ ಹೇಳ್ಬಿಟ್ಟು ಅಲ್ಲಿಂದ ಆದಿನ ಕಳಿಸ್ಕೊಟ್ಬಿಡ್ತಾಳೆ. ತನ್ವಿ ಕೂಡ ಮನೆ ತೋರಿಸ್ದಲ್ಲೇ ಹೊರಟ್ಬಿಡ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಕಡೆ ಏನಾಗುತ್ತೆ, ಭಾಗ್ಯ ತರಕಾರಿ ಕುಯ್ಕೊಂಡು ಕೂತಿರ್ತಾಳೆ ಯೋಚನೆ ಮಾಡಿಕೊಂಡು. ಆದಿಯವ್ರು ಯಾಕೆ ಈ ಥರ ಮಾಡ್ತಿದ್ದಾರೆ, ನನ್ನ ಯಾಕೆ ಅವಾಯ್ಡ್ ಮಾಡ್ತಾಯಿದ್ದಾರೆ, ನನ್ನ ಜೊತೆ ಸರಿಯಾಗಿ ಮಾತಾಡ್ತಾನೂ ಇಲ್ಲ, ಮೊದ್ಲಂಗಿಲ್ಲ ಆದಿಯವರು, ನಾನೇನು ತಪ್ಪು ಮಾಡಿದ್ದೀನಿ, ನಾನು ಏನಾದ್ರು ತಪ್ಪೇ ನನ್ನಿಂದ ಕ್ಷಮೆ ಕೇಳೋಣ ಅಂತ ಫೋನ್ ಮಾಡೋರು, ಅದಕ್ಕೂ ಅವ್ರು ಮಾತಾಡ್ತಿಲ್ವಲ್ಲ ಅಂತ ಯೋಚನೆ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಕುಸುಮರು ಭಾಗ್ಯ ಭಾಗ್ಯ ಅಂತ ಬರ್ತಾರೆ. ಹಾಂ ಅತ್ತೆ ಅಂತ ಗಾಬರಿ ಆಗ್ತಾಳೆ. ಯಾಕೆ ಒಂಥರ ಇದು ಏನು ಭಾಗ್ಯ ಅಂದಾಗ, ಏನಿಲ್ಲ ಅತ್ತೆ, ಆದಿಯವರು ಈ ನಡುವೆ ನನ್ನ ಹತ್ರ ತುಂಬ ಒಂಥರ ಭಯ ಭಯ ಥರ ಮಾತಾಡ್ತಾರೆ, ಮೊದ್ಲಂಗೆ ಮಾತಾಡ್ತಾಯಿಲ್ಲ, ಮತ್ತು ನಾನು ಫೋನ್ ಮಾಡೋರು ಸರಿಯಾಗಿ ರೆಸ್ಪಾನ್ಸ್ ಮಾಡೋಲ್ಲ, ಮತ್ತು ನಾನು ಏನಾರು ಹೇಳೋಕೆ ಹೋದರೂ ಕೇಳಲ್ಲ ಮೊದಲು ಥರ, ಮತ್ತು ಹೊರ್ಟ್ಬಿಡ್ತಾರೆ, ಒಂದೇ ಒಂದು ಮಾತು ಕೇಳಿ ಹೊರ್ಟ್ಬಿಡ್ತಾರೆ ಅಂತಂದಾಗ, ಮತ್ತು ಏನಕ್ಕೆ ಅಂತ ನೀನು ಕೇಳಬೇಕಿತ್ತಲ್ವ ಭಾಗ್ಯ ಅಂತ ಕುಸುಮ ಹೇಳ್ತಾರೆ. ಅಯ್ಯೋ ನಾನು ಕೇಳೋಣ ಅಂತ ಫೋನ್ ಮಾಡ್ತೀನತ್ತೆ, ಆದ್ರೆ ಅವ್ರು ಸರಿಯಾಗಿ ಮಾತಾಡಲ್ಲ, ಒಂದೆರಡು ಮಾತಾಡ್ಬಿಟ್ಟು ಫೋನ್ ಇಟ್ಬಿಡ್ತಾರೆ, ಇಲ್ಲ ಎದುರುಗಡೆ ಸಿಕ್ಕರು ಒಂದು ಮಾತಾಡ್ಬಿಟ್ಟು ಹೊರಟ್ಬಿಡ್ತಾರೆ, ಏನು ಕೇಳೋಕ್ಕೂ ಆಗ್ತಾರ, ಮೊದಲು ಥರ ನನ್ನ ಜೊತೆ ಅವ್ರು ಮಾತಾಡ್ತಾನೆ ಇಲ್ಲ ಅತ್ತೆ ಅಂತ ಭಾಗ್ಯ ಹೇಳ್ತಾಳೆ. ಆವಾಗ ಕುಸುಮರು, ಓ ನಾನು ಅಂದ್ಕೊಂಡಂಗೆ ಇವರಿಬ್ಬರು ಮಾತಾಡ್ತಿಲ್ಲ ಅಂತ ಭಾಗ್ಯಂಗೆ ತುಂಬಾ ನೋವಾಗ್ತಾಯಿದೆ, ಇವರಿಬ್ಬರು ತುಂಬ ಹತ್ರ ಆಗೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ದೇವ್ರು ಒಳ್ಳೇದು ಮಾಡಲಿ ಇವ್ರಿಗೆ ಅಂತ ಹೇಳ್ಬಿಟ್ಟು ಮನ್ಸಲ್ಲಿ ಅಂದ್ಕೊಂಡು, ಸರಿ ಭಾಗ್ಯ ನಾನು ಅವ್ರ ಜೊತೆ ಮಾತಾಡಲ್ಲ ಅಂದಾಗ, ಅಯ್ಯಯ್ಯೋ ಬೇಡ ಅತ್ತೆ, ನಿನ್ನ ನಿಮ್ಮ ಹತ್ರ ಹೇಳಿದ್ದೀನಿ ಅಂತ ನೀವು ಕೇಳೋರು ಅವ್ರು ತಪ್ಪಾಗಿ ತಿಳ್ಕೊಂಬಿಟ್ರೆ ಅಂತಂತ ಭಾಗ್ಯ ಹೇಳ್ತಾಳೆ. ಆ ಥರ ಏನಿಲ್ಲ ಭಾಗ್ಯ, ತಪ್ಪಾಗಿ ಏನು ತಿಳ್ಕೊಳ್ಳಲ್ಲ, ನಾನೇ ಒಂದು ಸತಿ ನನ್ನ ಫ್ರೆಂಡ್ ಹತ್ರ ಮಾತಾಡ್ತೀನಿ ಅಂದಾಗ, ಹೌದಾ ಅತ್ತೆ, ಸರಿ ಅತ್ತೆ ಆಯಿತು ಅಂತ ಭಾಗ್ಯ ಹೇಳ್ತಾಳೆ. ಸರಿ ನಾನು ನನ್ನ ಫ್ರೆಂಡ್ ಹತ್ರ ಮಾತಾಡ್ಕೊಂಬರ್ತೀನಿ, ಬೇಗ ಬೇಗ ಅಡುಗೆ ಮಾಡು ಅಂತ ಹೇಳ್ಬಿಟ್ಟು ಸುನಂದ ಅಲ್ಲಿಂದ ಹೊರಡ್ತಾರೆ. ಅದೇ ಈ ಕಡೆ ಏನೋ ಬರೀತಾ ಕೂತಿರ್ತಾರೆ. ಅಷ್ಟರಲ್ಲಿ ಒಬ್ಬರು ನೀರು ತಂದು ಕೊಡ್ತಾರೆ, thanks ಅಂತ ಹೇಳ್ಬಿಟ್ಟು ನೀರು ಕುಡಿತಾ ಇರ್ತಾರೆ. ಅಷ್ಟರಲ್ಲಿ ಕುಸುಮಾರ್ ಫೋನ್ ಹೋಗುತ್ತೆ ಆದಿಗೆ. ಓ ಗೆಳತಿ ಕಾಲ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಫೋನ್ ರಿಸೀವ್ ಮಾಡಿ, ಹಾಂ ಗೆಳತಿ ಹೇಳಿ ಅಂದಾಗ, ಏನಿಲ್ಲ ಫ್ರೆಂಡು ಏನು ಮಾಡ್ತಿದ್ದೀನಿ ಅಂದಾಗ, ಏನಿಲ್ಲ ಗೆಳತಿ ಸ್ವಲ್ಪ ಏನೋ ಕೆಲಸ ಇತ್ತು, ಆಫೀಸ್ ಕೆಲಸಗಳು ಮಾಡ್ತಾಯಿದ್ದೆ, ಫೈಲೆಲ್ಲ ನೋಡ್ತಾಯಿದ್ದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವಾಗ ಕುಸುಮಾರು, ಏನು ಫ್ರೆಂಡು ನಿನಗೆ ಹಗಲು ಹಗಲು ಇರುಳು ಏನಿಲ್ವಾ ಫೋನ್ ನೋಡೋಕ್ಕೆ, ಫೋನ್ ಆಮೇಲೆ ನೋಡ್ಕೋಬೋದಲ್ವಾ ಅಂತ ಹೇಳ್ಬಿಟ್ಟು ಅಂದಾಗ, ಅಯ್ಯೋ ಆ ಥರ ಏನಿಲ್ಲ ಗೆಳತಿ, ಕೆಲಸ ಇರುತ್ತಲ್ಲ ಅಂದಾಗ, ಸರಿ ಫ್ರೆಂಡು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು, ಬೆಳಗ್ಗೆ ಮನೆಗೆ ಬರ್ತೀಯಾ ಅಂತ ಅಂದ್ಬಿಟ್ಟು ಕುಸುಮ ಕೇಳ್ತಾರೆ. ಓ ಗೆಳತಿ ಮನೆಗೆ ಬರ್ತೀಯ ಅಂದರೆ ಭಾಗ್ಯನ ಜೊತೆ ಮಾತಾಡೋಕ್ಕೆ ಕರಿತಿದ್ದಾರೆ, ಇವಾಗ ನಾನು ಹೋದರೆ ತಪ್ಪಾಗುತ್ತೆ, ಭಾಗ್ಯನ ಮುಂದೆ ನಾನು ಮಾತಾಡಲೇಬೇಕಾಗತ್ತೆ, ಇಲ್ಲ ಇಲ್ಲ ನನ್ನ ನನ್ನಿಂದ ಭಾಗ್ಯ ಅವ್ರಿಗೆ ಯಾವ ರೀತಿ ಬೇಜಾರಾಗಬಾರ್ದು, ನನ್ನಿಂದ ಅವ್ರಿಗೆ ಯಾವುದೇ ಥರ ನೋವಾಗಬಾರ್ದು, ಅದರಿಂದ ನಾನು ಹೋಗೋದು ತಪ್ಪು, ಇವಾಗ ಹೋಗ್ಬಾರ್ದು ಅಂದ್ಬಿಟ್ಟು, ಅಯ್ಯೋ ಇಲ್ಲ ಗೆಳತಿ ಬೆಳಗ್ಗೆ ತುಂಬ ಮೀಟಿಂಗ್ಸ್ ಇದೆ, ಬರೋಕ್ಕಾಗಲ್ಲ, ನಾನು ಆಫೀಸಲ್ಲಿ ತುಂಬ ಕೆಲಸ ಇದೆ ಅಂತ ಆದಿ ಹೇಳ್ತಾರೆ. ಅವಾಗ ಕುಸುಮರು, ಹೌದಾ ಹಾಗಾದರೆ ಸಂಜೆ ಬಾ, ಕೆಲಸ ಎಲ್ಲ ಮುಗಿಸ್ಕೊಂಡು ಸಂಜೆ ಬಾ ಅಂದಾಗ, ಸಂಜೆನಾ ಏಳು ಗಂಟೆ ಮೇಲೆ ಭಾಗ್ಯ ಮನೇಲೇ ಇರ್ತಾರೆ, ಅವಾಗ ಬ ಭಾಗ್ಯ ಮನೇಲಿದ್ದಾಗ ಹೋದರೆ ಭಾಗ್ಯನ ಜೊತೆ ಮಾತಾಡೋಕ್ಕೋಸ್ಕರ ಕರಿತಿದ್ದಾರೆ, ಅವಾಗ ಹೋಗೋದು ತಪ್ಪೆ. ಇಲ್ಲ ಫ್ರೆಂಡು? ನನಗೆ ಇಲ್ಲ ಗೆಳತಿ, ನನಗೆ ಸಂಜೆನೂ ಬರೋಕ್ಕಾಗಲ್ಲ, ಸಂಜೆನೂ ಕೆಲಸ ಇದೆ ಅಂದಾಗ, ಹೌದಾ ನಾಡಿದ್ದು ಬಾ ಅಂತ ಕುಸುಮ ಹೇಳ್ತಾರೆ. ಇಲ್ಲ ಇಲ್ಲ ಗೆಳತಿ, ನಾಡಿದ್ದು ಆಚೆ ನಾಡಿದ್ದು ಇನ್ನೂ ಎರಡು ಮೂರು ದಿನ ನಾನು ಸಿಗೋದೇ ಇಲ್ಲ ನಿಮಗೆ, ನನಗೆ ತುಂಬಾ ಕೆಲಸ ಇದೆ, ನಾನು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆದಿ ಹೇಳ್ತಾರೆ. ಹೌದಾ, ಎರಡು ಮೂರು ದಿನವೂ ಬರೋಕ್ಕಾಗಲ್ವ ಅಂದಾಗ, ಇಲ್ಲ ಇಲ್ಲ ಗೆಳತಿ, ನನಗೆ ಎರಡು ಮೂರು ದಿನವೂ ಬರೋಕ್ಕಾಗಲ್ಲ, ನಂಗೆ ತುಂಬ ಕೆಲಸ ಇದೆ ಅಂತ ಹೇಳ್ಬಿಟ್ಟು, ಸರಿ ಗೆಳತಿ ನನಗೆ ಇವಾಗ ಕೆಲಸ ಇದೆ, ನಾನು ಇವಾಗ ಮಾತಾಡೋಕ್ಕೆ ಸಮಯ ಇಲ್ಲ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡೇ ಬಿಡ್ತಾರೆ. ಅವಾಗ ಕುಸುಮಾರ್ಗೆ ಡೌಟ್ ಬರುತ್ತೆ. ಭಾಗ್ಯ ಕೂಡ ಹೇಳಿರ್ತಾಳೆ, ಅತ್ತೆ ಅವ್ರು ನನ್ನ ಜೊತೆ ಮಾತ್ರ ಆ ಥರ ಮಾತಾಡ್ತಿಲ್ಲ, ಬಾಕಿಯವ್ರ ಜೊತೆಲ್ಲ ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಅಂತ ಭಾಗ್ಯ ಕುಸುಮಾರ್ಗೆ ಹೇಳಿರ್ತಾಳೆ. ಅದನ್ನು ಜ್ಞಾಪಿಸ್ಕೊತಾರೆ ಇವರು, ನನ್ನ ಫ್ರೆಂಡು ಭಾಗ್ಯನ ಜೊತೆ ಮಾತ್ರ ಮಾತಾಡ್ತಾ ಇಲ್ವಂತೆ, ಬೇರೆಯವ್ರ ಜೊತೆಲ್ಲ ಚೆನ್ನಾಗೇ ಇದ್ದಾರಂತೆ, ಭಾಗ್ಯನ ಜೊತೆ ಯಾಕೆ ಮಾತಾಡ್ತಾಯಿಲ್ಲ, ಏನಾಗಿದೆ ಇವರಿಗೆ, ಇದನ್ನ ಏನು ವಿಷಯ ತಿಳ್ಕೊಳ್ಳೇಬೇಕಲ್ಲ, ಇದನ್ನು ಕಂಡುಹಿಡಿಲೇಬೇಕು, ಭಾಗ್ಯನಿಂದ ಆದಿ ಮಾತಾಡ್ದಲೇ ದೂರ ಇರೋದು ಯಾಕೆ ಅಂತ ನಾನು ಕಂಡುಹಿಡಿದೇ ಹಿಡಿತೀನಿ, ಇದು ಇದು ಯಾರು ಏನು ಮಾಡಿದ್ದಾರೆ ಅಂತ ಗೊತ್ತಾಗ್ತಿಲ್ಲ, ನಾನು ಕಂಡುಹಿಡಿತೀನಿ, ನಾನು ಮಾತ್ರ ಬಿಡಲ್ಲ, ಇವರಿಬ್ಬರು ಮಾತಾಡೋಂಗೆ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕುಸುಮಾರ್ ಅನ್ಕೊಂತಾರೆ. ಇವತ್ತಿನ ಸಂಚಿಕೆಯಲ್ಲಿಗೆ ಮುಗೀತೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಈ ಸಂಚಿಕೆ ಏನಾದ್ರು ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರ್ಯಾರು ವಿಡಿಯೋ ನೋಡಿದಿರೋ ಸಪೋರ್ಟ್ ಮಾಡಿದಿರೋ ತುಂಬ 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 ಧನ್ಯವಾದಗಳು. ಮತ್ತು ಹೊಸ್ದಾಗಿ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಒಂದು ನಿಮ್ಮ ಸಬ್ಸ್ಕ್ರಿಪ್ಷನಿಂದ ನಮಗೂ ತುಂಬಾ ಹೆಲ್ಪ್ ಆಗುತ್ತೆ. ನಾನು ಪ್ರತಿ ವಿಡಿಯೋದಲ್ಲೂ ನಿಮ್ಗೆ ಕೇಳ್ಕೊತೀನಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ತಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ comment ಮಾಡಿ ತಿಳಿಸಿ. ವಿಡಿಯೋ ನೋಡೋದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು ಸ್ನೇಹಿತರೆ. Thank you for watching.